ಮೊನ್ನೆ ದಿನ ದಿನಾಂಕ 17/8/2025ರಂದು ಸಂಜೆ 4 ಗಂಟೆಗೆ ಚಿಕ್ಕಮಗಳೂರು ಜಿಲ್ಲಾ ಡಿಸಿ ಬ್ಯಾಂಕಿನ ಚುನಾವಣೆಗೆ ಸಂಬಂಧಪಟ್ಟಂತೆ ಕೆಸವೆ ವಿಎಸ್ಎಸ್ಎನ್ನಿಂದ ಡೆಲಿಗೇಷನ್ ಆರಿಸುವಂಥ ಕೆಲಸಗಳಿಗೆ ಮೀಟಿಂಗ್ ಕರೆದಿದೆ. ಆ ಮೀಟಿಂಗ್ನಲ್ಲಿ ಈ ಸಂಸ್ಥೆಯ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಗಿದೆ. ಆ ಮೀಟಿಂಗ್ನಲ್ಲಿ 9 ಜನ ಒಟ್ಟು ನಿರ್ದೇಶಕರು, ಅಧ್ಯಕ್ಷರು ಅಂತೇಳಿ ಪಾಲ್ಗೊಂಡಿದ್ದಾರೆ. ಆ ಪಾಲ್ಗೊಂಡಂತ 9 ಜನರಲ್ಲಿ 2 ಜನ ನಾವು ಡೆಲಿಗೇಷನ್ ಹೋಗ್ಬೇಕಂತ ಕೇಳ್ಕೊಂಡಾಗ ಒಮ್ಮತ ಮೂಡದೆ, ಅವರ 2 ಜನರಲ್ಲಿ ಒಮ್ಮತ ಮೂಡದೆ ಇದ್ದಿದ್ರಿಂದ ಚುನಾವಣೆ ಪ್ರಕ್ರಿಯೆ ಮಾಡಿದ್ದಾರೆ. ಚುನಾವಣೆ ಅಂತಂದ್ರೆ ಚೀಟಿನಲ್ಲಿ, ಅದೇನು ಗುಪ್ತ ಮತದಾನ ಅಲ್ಲ, ಚೀಟಿನಲ್ಲಿ ಪ್ರಕ್ರಿಯೆ ಮಾಡಿ 9 ಜನರಲ್ಲಿ 5 ಜನ ರಶ್ಮಿ ಅವರಿಗೆ ಆರಿಸಿದ್ರೆ ಇನ್ನು 4 ಜನ ಇಲ್ಲಿ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಆರಿಸಿದ್ದಾರೆ. ಈ ರಶ್ಮಿ ಅವರಿಗೆ 5 ಮತ ಬಂದು ರಶ್ಮಿ ಅವರು ಡಿಸಿ ಬ್ಯಾಂಕಿಗೆ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಡೆಲಿಗೇಷನ್ ಹೋಗ್ಲಿಕ್ಕೆ ಅವರು ಆಕ್ಚುಲಿ ಡೆಲಿಗೇಷನ್ ಬರೆದು ಕಳಿಸ್ಬೇಕಿತ್ತು ಡಿಸಿ ಬ್ಯಾಂಕಿಗೆ. ಆ ಡೆಲಿಗೇಷನ್ ಬರೆಯಕ್ಕೆ ಅವಕಾಶ ಕೊಟ್ಟಿಲ್ಲ. ಜೊತೆಗೆ ಇನ್ನೂ ಒಬ್ಬರು ನಿರ್ದೇಶಕರು ಉಪಾಧ್ಯಕ್ಷರಾಗಿದ್ದಾರೆ ಅವರು. ಆ ಉಪಾಧ್ಯಕ್ಷರಿಗೆ ಕೂಡ ಮತದಾನ ಮಾಡಲಿಕ್ಕೂ ಅವಕಾಶ ಕೊಟ್ಟಿಲ್ಲ. ಅವತ್ತಿನ ದಿನ ನಿಮ್ದು 3 ಮೀಟಿಂಗ್ ಬಂದಿಲ್ಲ ನೀವು ಅಂತೇಳಿ ಅವರಿಗೂ ಅವಕಾಶ ಕೊಟ್ಟಿಲ್ಲ. ಈ ತರದ ದುರಾವರ್ತನೆ ಇಲ್ಲಿ ನಡೀತಾ ಇದೆ. ಇವತ್ತು ಮತ್ತೆ ಬೆಳಿಗ್ಗೆ 9:30 ಗಂಟೆಗೆ ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗ್ ಕೂಡ ಇವತ್ತು 4 ಜನ ಮಾತ್ರ ನಿರ್ದೇಶಕರು ಹಾಜರಾಗಿದ್ದಾರೆ. ಆ ನಿರ್ದೇಶಕರು ಹಾಜರಾಗಿ ಇವತ್ತಿನ ಮೀಟಿಂಗ್ ಕೂಡ ಕೋರಂ ಇಲ್ಲ ಅಂತ ಕ್ಯಾನ್ಸಲ್ ಆಗಿದೆ. ಆದ್ರೆ ಆವತ್ತಿನ ದಿನ 17ನೇ ತಾರೀಕು ಏನು 4 ಗಂಟೆಗೆ ಮೀಟಿಂಗ್ ಆಯ್ತು. ಆ ಮೀಟಿಂಗ್ ನಲ್ಲಿ ನಡಾವಳಿಯಂತೆ 5 ಮತ ನೀಡಿರ್ತಕ್ಕಂಥ ಮತ ಪಡೆದಿರ್ತಕ್ಕಂಥ ರಶ್ಮಿ ಅವ್ರನ್ನ ಆಯ್ಕೆ ಮಾಡಿ ಡಿಸಿ ಬ್ಯಾಂಕ್ ಡೆಲಿಗೇಷನ್ ಕಳಿಸಬೇಕು. ಆದ್ರೆ ಕಳಿಸ್ತಾ ಇಲ್ಲ ಇವರು. ಇಲ್ಲಿಯ ಸಿಇಒ ಇವತ್ತು ಮಧ್ಯಾಹ್ನದಿಂದನೂ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಯಾವುದೇ ರಜೆ ಹಾಕಿಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ನಾವೇನ್ ಕೇಳ್ತಿದೀವಿ ಅಂತಂದ್ರೆ ನಾಳೆ ಬೆಳಗ್ಗೆ 9:30 ಗಂಟೆ ಒಳಗಡೆ ಸಿಇಒ ಬಂದು ಡಿಸಿ ಬ್ಯಾಂಕ್ ಡೆಲಿಗೇಷನ್ ಸಂಬಂಧಪಟ್ಟಂತೆ ಇಲ್ಲಿಂದ ಏನು ಡಿಸಿ ಬ್ಯಾಂಕಿಗೆ ಕಳಿಸಬೇಕು ಅದನ್ನು ಕಳಿಸಬೇಕು. ಅದಿಲ್ಲದಿದ್ರೆ 9:30 ಗಂಟೆಗೆ ನಾವು ಇಲ್ಲಿ ಬಂದು ಪ್ರತಿಭಟನೆ ಕೊಡ್ತೀವಿ. ಆ ಪ್ರತಿಭಟನೆಗೆ ಅವಕಾಶ ಕೊಡಬೇಕು ಅನ್ನೋ ಹಾಗಿದ್ರೆ ತಕ್ಷಣ ಸಿಇಒ, ಕೊಡಬಾರ್ದು ಅನ್ನೋ ಹಾಗಿದ್ರೆ ತಕ್ಷಣ ಸಿಇಒ ಅದಕ್ಕೆ ಏನ್ ಬೇಕು ಕಾನೂನು ಪ್ರಕಾರ ಏನು ಕ್ರಮ ಮಾಡಬಹುದು ಆ ಕ್ರಮನ ಮಾಡ್ಬೇಕಂತ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ದಿನಾಂಕ 17/8/2025ರಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ವಿಎಸ್ಎಸ್ನಲ್ಲಿ ಡಿಸಿಸಿ ಬ್ಯಾಂಕ್ನ ಡೆಲಿಗೇಷನ್ಗಾಗಿ ಚುನಾವಣೆ ನಡೆದಿದ್ದು, ಅದರಲ್ಲಿ ಸರ್ವ ನಿರ್ದೇಶಕರ ಒಪ್ಪಿಗೆ ಮೇರೆಗೆ ವೋಟಿಂಗ್ ಪ್ರೊಸೀಜರ್ ನಡೆದಿರ್ತದೆ. ಅದರಲ್ಲಿ ನಿರ್ದೇಶಕರು ನನಗೆ 5 ಹಾಗೂ ರಾಘವೇಂದ್ರ ಅವರಿಗೆ 4 ಮತಗಳನ್ನು ಕೊಟ್ಟು ನನ್ನನ್ನು ಗೆಲ್ಲಿಸಿರ್ತಾರೆ. ಆದರೆ ನಾನು ಅವರು ಸೋತೆ ಅನ್ನೋ ಉದ್ದೇಶದಿಂದ, ದುರುದ್ದೇಶದಿಂದ ಈ ಪ್ರೊಸೀಜರೇ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಸೈಲೆಂಟ್ನ ಬರೆದಿರ್ತಾರೆ, ಡಿಸೆಂಟ್ನ ಬರೆದಿರ್ತಾರೆ. ಅದಕ್ಕಾಗಿ ಪತ್ರಿಕಾ ಮಾಧ್ಯಮದವರಲ್ಲಿ ನನಗೆ ನ್ಯಾಯ ಕೊಡಿಸ್ಬೇಕು, ನನ್ನ ಡಿಸಿಸಿ ಬ್ಯಾಂಕ್ ಡೆಲಿಗೇಷನ್ಗೆ ಕಳ್ಸೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.